ನಮಸ್ಕಾರ ಸ್ನೇಹಿತರೆ, ಕಥೆಗಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಹಿಂದೂ ಧರ್ಮದ ಪ್ರಕಾರ ಆತ್ಮ ಶಾಶ್ವತವಾದದು. ಅದು ಒಂದು ಶರೀರ ತ್ಯಜಿಸಿ ಮತ್ತೊಂದು ಶರೀರವನ್ನು ಧರಿಸುತ್ತೆ. ಇದು ಒಂದು ಜನ್ಮ ಮರಣದ ಚಕ್ರ. ಯಾವ ಆತ್ಮಗಳಿಗೆ ಈ ಜನ್ಮದಲ್ಲಿ ಪೂರ್ತಿಯಾಗಿ ತೃಪ್ತಿ ಹೊಂದದ ಅಥವಾ ಆತ್ಮಶಾಂತಿ ಹೊಂದದೆ ಅಕಾಲ ಮೃತ್ಯುವಾಗಿ ತಮ್ಮ ಆಸೆಗಳನ್ನು ಈಡೇರದೆ ದೇಹ ತ್ಯಜಿಸಿದಾಗ ಆತ್ಮಕ್ಕೆ ಶಾಂತಿ ಸಿಗದೆ ಭೂಲೋಕದಲ್ಲಿ ಭೂತ ಪ್ರೇತಗಳಾಗಿ ಅಲ್ದಾಡ್ತವೆ. ಈ ಪ್ರೇತಗಳ ಚೇಷ್ಟೆಗಳು ಹಾಗೂ ಅವು ಮನುಷ್ಯನಿಗೆ ಯಾವ ರೀತಿಯಲ್ಲಿ ಕಾಣಿಸ್ತವೆ ಹಾಗೂ CCTVಯಲ್ಲಿ ಸೆರೆ ಸಿಕ್ಕಾಗ ಹೇಗೆ ಕಾಣ್ತವೆ ಅಂತ ನಾವು ಇವತ್ತಿನ ನಮ್ಮ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ರೋಡ್ ಸೈಡಲ್ಲಿದ್ದ CCTVಯಲ್ಲಿ ಕ್ಯಾಪ್ಚರ್ ಆದ ದೃಶ್ಯವಿದು. ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ನಡೆದುಕೊಂಡು ಬರ್ತಾ ಇದ್ದಾನೆ. ಅವನಿಗೆ ನಾಯಿಗಳೆಲ್ಲ ಬೊಗಳ್ತಾ ಇರೋದು ನಮಗೆ ದೃಶ್ಯದಲ್ಲಿ ಕಾಣ್ತಾ ಇದೆ. ಆಶ್ಚರ್ಯ ಏನು ಅಂದರೆ, ಇಲ್ಲಿ ಮನುಷ್ಯನ ರೂಪದಲ್ಲಿರೋ ಈ ಆಕಾರ ಸಡನ್ ಆಗಿ ಮಾಯವಾಗ್ಬಿಡುತ್ತೆ. ಅಲ್ಲಿರೋ ನಾಯಿಗಳಿಗೆ ಕನ್ಫ್ಯೂಸ್ ಆಗಿ ಅದನ್ನೇ ಹಿಂಬಾಲಿಸ್ತಾ ಹೋಗ್ತವೆ. ಆದರೆ ಆ ಆಕಾರ ಅಲ್ಲಿಂದ ಕ್ಷಣಾರ್ಧದಲ್ಲಿ ಮಾಯವಾಗುತ್ತೆ. ಸ್ನೇಹಿತರೆ, ಟ್ರಾಫಿಕ್ ಸಿಗ್ನಲ್ನಲ್ಲಿ ಇದ್ದ CCTVಯಲ್ಲಿ ರೆಕಾರ್ಡ್ ಆದ ದೃಶ್ಯವಿದು. ಒಂದು ಟ್ರಕ್ ಹಾಗೂ ಇನ್ನೊಂದು ಕಡೆಯಿಂದ ಬರ್ತಾ ಇದ್ದ ಬೈಕು ಆಕ್ಸಿಡೆಂಟ್ ಆಗೇ ಹೋಗುತ್ತೆ ಅನ್ಕೊಂಡ್ರೆ ಸಡನ್ ಆಗಿ ಬಂದ ಬೆಳಕು ಆ ಬೈಕ್ನಲ್ಲಿದ್ದ ವ್ಯಕ್ತಿನ ಕಾಪಾಡುತ್ತೆ. ನಂತರ ಕಾಪಾಡಿದ ಬೆಳಕಿನ ವ್ಯಕ್ತಿ ತಕ್ಷಣನೇ ಅಲ್ಲಿಂದ ಮಾಯವಾಗ್ಬಿಡ್ತಾನೆ. ಇಲ್ಲಿ ವಯಸ್ಸಾದ ವೃದ್ಧರ ಆತ್ಮ ಹೇಗೆ ಬೆಳಕಿನ ರೂಪದಲ್ಲೇ ಈ ದೇಹದಿಂದ ಹೊರ ಹೋಗುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ಹೌದು, ಬೆಳಕಿನ ಸಣ್ಣ ಒಂದು ಕಣ ಹೇಗೆ ದೇಹದಿಂದ ಹೊರಬಂದು ಇನ್ನೊಂದು ದೇಹಕ್ಕೆ ಹೋಗೋದು ಆ ಸೃಷ್ಟಿಕರ್ತನ ಮಾಯವೇ ಸರಿ.
ಒಂದು ದಿನ ರಾತ್ರಿ ಸ್ಮಶಾನದಲ್ಲಿ ಕೆಲಸ ಮಾಡೋ ಸೆಕ್ಯೂರಿಟಿ ಗಾರ್ಡ್ಗೆ ಈ ದೃಶ್ಯ ಕಾಣಿಸುತ್ತೆ. ಅವನು ತಕ್ಷಣವೇ ತನ್ನ ಮೊಬೈಲ್ನಲ್ಲಿ ಈ ವಿಡಿಯೋನ ರೆಕಾರ್ಡ್ ಮಾಡ್ಕೋತಾನೆ. ಈ ಬೆಳಕಿನ ಕಣಗಳು ಹೇಗೆ ಚಲಿಸುತ್ತೆ ಅಂದ್ರೆ ನೋಡೋಕೆ ಎಂಥವರಿಗೂ ಆಶ್ಚರ್ಯವೇ ಸರಿ. ನವೆಂಬರ್ 21 ಮೆಕ್ಸಿಕೋದಲ್ಲಿ ಕೆರೆಗೆ ಬಿದ್ದು ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ. ಆತನ ದೇಹವನ್ನ ರೆಸ್ಕ್ಯೂ ಟೀಮ್ ಈ ಕೆರೆಯಲ್ಲಿ ಹುಡುಕುವಂತ ಸಮಯದಲ್ಲಿ ಈ ದೃಶ್ಯನ ಸೆರೆ ಹಿಡಿಯಲಾಗಿದೆ. ಒಂದು ಬಿಳಿಯ ಆಕೃತಿ ಕೆರೆಯ ನೀರಿನ ಮೇಲೆ ನಡೆದುಕೊಂಡು ಹೋಗುತ್ತೆ. ಇದನ್ನ ನೋಡಿದ್ರೆ ಎಂಥವ್ರಿಗೂ ಒಂದು ಕ್ಷಣ ಮೈ ರೋಮಾಂಚನ ಆಗದೆ ಇರೋಲ್ಲ. ರಸ್ತೆಯಲ್ಲಿ ನಡೆದುಕೊಂಡು ಬರ್ತಿರೋ ಈ ವ್ಯಕ್ತಿ ಇದ್ದಕ್ಕಿದ್ದಂಗೆ ಆತನ ದೇಹ ಮಾಯವಾಗ್ಬಿಡುತ್ತೆ. ಇಲ್ಲಿ ಆತ್ಮಗಳು ಮನುಷ್ಯನ ರೂಪವನ್ನು ಧರಿಸ್ಕೊಂಡು ರಸ್ತೆಯಲ್ಲಿ ನಡೆದಾಡ್ತವೆ ಅಂದ್ರೆ ನೀವು ನಂಬಲೇಬೇಕು. ನೋಡೋದಕ್ಕೆ ಇದು ಏನೋ ಟೆಕ್ನಿಕಲ್ ಗ್ಲಿಚ್ ಆಗಿ ಈ ರೀತಿ ವಿಡಿಯೋ ರೆಕಾರ್ಡ್ ಆಗಿರ್ಬೋದು ಅನ್ಸುತ್ತೆ. ಆದರೆ ಇದು ನಿಜವಾಗ್ಲೂ CCTVಯಲ್ಲೇ ರೆಕಾರ್ಡ್ ಆದ ವಿಡಿಯೋ. ಸ್ನೇಹಿತರೆ, ಪೆಟ್ರೋಲ್ ಬಂಕ್ನಲ್ಲಿ ನಡೆದ ಈ ಘಟನೆಯಲ್ಲಿ CCTVಯಲ್ಲಿ ಒಂದು ರೀತಿಯ ನೀಲಿ ಬಣ್ಣದ ಒಂದು ಆಕೃತಿ ಕಾರಿನ ಬಳಿ ಬಂದು ಸಡನ್ ಆಗಿ ಅದೃಶ್ಯವಾಗುತ್ತೆ.
Whatever this is has dozens of people coming over to check out the camera to see what in the world this possibly could be.
ಇದು ಅಲ್ಲಿನ ಜನರಿಗೆ ಆಶ್ಚರ್ಯ ಮತ್ತು ಭಯವನ್ನುಂಟು ಮಾಡಿದೆ ಅಂದ್ರೆ ನೀವು ನಂಬಲೇಬೇಕು. ಅಮೆರಿಕದ ಒಂದು ರಸ್ತೆಯಲ್ಲಿ ರಾತ್ರಿ ಸಮಯ ಸುಮಾರು 3 ಗಂಟೆ. ಪಾರ್ಟಿ ಮುಗಿಸ್ಕೊಂಡು ಬರುವಾಗ ರಸ್ತೆಯ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಸಡನ್ ಆಗಿ ಏನೋ ಒಂದು ಆಕೃತಿ ಪಾಸಾಗುತ್ತೆ. ಕಾರ್ ಓಡಿಸ್ತಿದ್ದ ವ್ಯಕ್ತಿ ಕಾರನ್ನ ಸಡನ್ ಆಗಿ ನಿಲ್ಲಿಸಿ ಡ್ಯಾಶ್ ಕ್ಯಾಮ್ ಚೆಕ್ ಮಾಡ್ತಾನೆ. ಅದರಲ್ಲಿ ಅವನಿಗೆ ಸಿಕ್ಕಿದ್ದು ಈ ಅಸ್ಪಷ್ಟ ಆಕೃತಿಯ ವಿಡಿಯೋ.
ನಾಯಿಗಳ ಕಣ್ಣಿಗೆ ದೆವ್ವಭೂತಗಳು ಕಾಣಿಸ್ತವೆ ಅಂತ ನಮ್ಮ ಹಿರಿಯರು ಹೇಳಿದ ಮಾತು ಈ ವಿಡಿಯೋ ನೋಡಿದ ಮೇಲೆ ಜ್ಞಾಪಕಕ್ಕೆ ಬಂತು. ಹೌದು ಗೆಳೆಯರೆ, ಇಲ್ಲಿ ನೋಡಿ, ನಾಯಿಗಳ ಕಣ್ಣಿಗೆ ಏನೋ ಒಂದು ಆಕಾರ ಕಾಣಿಸ್ತಾ ಇದೆ. ಅದಕ್ಕೆ ಅವುಗಳು ಬೊಗಳ್ತಾ ಇದೆ. ಆದರೆ ತಕ್ಷಣ ಆ ಆಕಾರ ನಾಯಿಗಳನ್ನು ಬೆನ್ನಟ್ಟುತ್ತೆ. ಇದಕ್ಕೆ ಹೆದರಿದ ನಾಯಿಗಳು ಅಲ್ಲಿಂದ ಪರಾರಿ ಆಗ್ತವೆ. ಹಾಸ್ಪಿಟಲ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಎಂದೇಳಿ ಒಬ್ಬ ವ್ಯಕ್ತಿನ ಎಮರ್ಜೆನ್ಸಿಗೆ ಕರ್ಕೊಂಡ್ಬರ್ತಾರೆ. ಮೊದಲಿಗೆ ಫಸ್ಟ್ ಏಡ್ ಮಾಡಿದ ಡಾಕ್ಟ್ರು ಆತ ಬದುಕಿಲ್ಲ ಅಂತೇಳಿ ಕೈ ಚೆಲ್ತಾರೆ. ಇದೆಲ್ಲವೂ ಸೆಕ್ಯೂರಿಟಿ CCTVಯಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ. ಸ್ವಲ್ಪ ಸಮಯದಲ್ಲೇ ಆತನ ದೇಹದಿಂದ ಆತ್ಮ ಹೊರಹೋಗೋದನ್ನ ನೀವು ನೋಡ್ಬೋದು. ನೋಡಿ, ಮತ್ತೊಂದು ವಿಡಿಯೋದಲ್ಲಿ ಈಕೆ ಗಂಡನ ಜೊತೆ ಮಾತಾಡ್ತಾ ಇರ್ತಾಳೆ. ಗಂಡ ಮನೆ ಒಳಗೋಗಿ ಮತ್ತೆ ಈಚೆ ಬರೋ ಅಷ್ಟರಲ್ಲಿ ಈಕೆಗೆ ಹಾರ್ಟ್ ಅಟ್ಯಾಕ್ ಆಗತ್ತೆ. ಆಕೆ ಕೆಳಗೆ ಬಿದ್ದೋಗ್ತಾಳೆ. ಅವಳ ದೇಹದಿಂದ ಆತ್ಮ ಹೇಗೆ ಹೊರ ಹೋಗುತ್ತೆ ನೋಡಿ. ರಾತ್ರಿ ಸಮಯದಲ್ಲಿ ಒಬ್ಬ ವ್ಯಕ್ತಿ ತನ್ನ ಕೆಲಸ ಮುಗಿಸ್ಕೊಂಡು ಹತ್ತಿರದಲ್ಲೇ ಇದ್ದ ಮನೆಗೆ ನಡೆದುಕೊಂಡು ಹೋಗ್ತಿರ್ತಾನೆ. ಅವನ ಹಿಂದೆ ಒಂದು ಶ್ಯಾಡೋ ಹೇಗೆ ಹಿಂಬಾಲಿಸ್ತಾ ಇದೆ ನೋಡಿ. ಇದು CCTVಯಲ್ಲಿ ರೆಕಾರ್ಡ್ ಆದ ದೃಶ್ಯ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯ ವಿಸ್ಮಯಕಾರಿ ವಿಡಿಯೋಗಳನ್ನು ನಾವು ಮತ್ತಷ್ಟು ನಿಮಗೆ ತೋರಿಸ್ಬೇಕು ಅಂದರೆ ನಮಗೆ ನೀವು ಕಮೆಂಟ್ ಮಾಡಬೇಕು ಹಾಗೂ ಸಬ್ಸ್ಕ್ರೈಬ್ ಮಾಡಬೇಕು. ಮತ್ತಷ್ಟು ವಿಡಿಯೋಗಳಿಗಾಗಿ ಕತೆಗಾರ ಯೂಟ್ಯೂಬ್ ಚಾನಲ್ನ ತಪ್ಪದೇ ವೀಕ್ಷಿಸಿ. ನಾನು ನಿಮ್ಮ ಕತೆಗಾರ.